ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ SV Seva Tech YouTube ಚಾನಲ್ನ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನು ವಿಷಯ ಅಂದರೆ, ಈಗ ಏನು RTE ಶಿಕ್ಷಣ ಕಾಯ್ದೆ ನಡಿಯಲ್ಲಿ ಫ್ರೀ ಎಜುಕೇಷನ್ ಏನು 25% ಒಂದು ಶಾಲೆಗೆ ಫ್ರೀ ಎಜುಕೇಷನ್ ಅರ್ಜಿ ಸಲ್ಲಿಸಲು ಆರಂಭವಾಗಿದೆ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಏನು ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಅಡಿಯಲ್ಲಿ ಏನು ಅರ್ಜಿಯನ್ನು ಕರೀತಾರೆ, ಅದು ಇವಾಗ ರೀಸೆಂಟಾಗಿ ಓಪನ್ ಆಗಿದೆ. ಈಗ ಯಾವ ರೀತಿ ಅರ್ಜಿಯನ್ನು ಕರೀತಾರೆ, ಯಾವ ರೀತಿ ನಾವು ಎಲ್ಲೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೇನು ದಾಖಲಾತಿಗಳು ಬೇಕು ಅನ್ನೋ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ SV Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವಿವಾಗ ಏನು RTE right to education ಒಂದು ಏನು 25% ಸರ್ಕಾರದ ವತಿಯಿಂದ ಫ್ರೀ ಎಜುಕೇಷನ್ನ ಕೊಡಬೇಕು ಅಂತೇಳಿ ಈ ಒಂದು 2009ನಿಂದ ಈ ಒಂದು ಕಾಯ್ದೆಯನ್ನು ಏನು ಪ್ರಾರಂಭ ಮಾಡಿದ್ರು, ಅದು ಇವಾಗ 25-26ನೇ ಸಾಲಿನ ರೈಟ್ ಟು ಎಜುಕೇಷನ್ ಒಂದು ಅರ್ಜಿ ಪ್ರಾರಂಭವಾಗಿದೆ. ಈಗ ಅದು ಯಾವ ರೀತಿಯನ್ನು ಎಲ್ಲಿ ಹೋಗಿ ನೈಬರ್ಸ್ ನಿಮ್ಮ ಸುತ್ತಮುತ್ತಲಿನ ಶಾಲೆಗಳನ್ನು ಹೇಗೆ ನೀವು ಎಲಿಜಿಬಲ್ ಇರೋಂಥ ಯಾವ ಶಾಲೆಗಳು ಅನ್ನೋದನ್ನ ನೋಡ್ಬೋದು ಅನ್ನೋ ಲೀಸ್ಟನ್ನು ನೀವು ಕೂಡ ಎಲ್ಲಿ ನೋಡ್ಬೋದು ಅನ್ನೋದನ್ನ ನಾನು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ನಾವು ಫಸ್ಟು ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವು ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಾವಿವಾಗ ಗೂಗಲಿಗೆ ಬರೋಣ. ಗೂಗಲಿಗೆ ಬಂದ ಮೇಲೆ ನಾನು ಈ ವೆಬ್ಸೈಟ್ ಲಿಂಕನ್ನು ನನ್ನ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಈ ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಕ್ಲಿಕ್ ಮಾಡೋದ್ರ ಮುಖಾಂತರನೂ ಕೂಡ ನೀವು ಚೆಕ್ ಮಾಡ್ಬೋದು. ನಾವಿವಾಗ ಇಲ್ಲಿ ಬಂದು school education Karnataka, school education Karnataka, school education Karnataka ಸರ್ಕಾರ ಅನ್ನೋ ಒಂದು first line web portal ಇರುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ.
ಈ ರೀತಿಯಾದಂಥ ನಮಗೆ ಗೌರ್ಮೆಂಟ್ ವೆಬ್ ಪೋರ್ಟಲ್ ನಮಗೆ ಓಪನ್ ಆಗುತ್ತೆ. ಸ್ಕೂಲ್ ಎಜುಕೇಷನ್ ಅನ್ನೋದ್ರ ಲಿಂಕ್ ಮೇಲೆ ನಾವು ಗೂಗಲ್ ಸರ್ಚ್ ಕೊಟ್ಟು ಅದ್ರ ಫಸ್ಟ್ ಆಪ್ಷನ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ನಮಗೆ ಗೌರ್ಮೆಂಟ್ ವೆಬ್ ಪೋರ್ಟಲ್ ನಮಗೆ ಓಪನ್ ಆಗುತ್ತೆ. ಏನು ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿ ನೋಡಿದಾಗ ಇಲ್ಲಿ ನಮಗೆ ಅವರು ಪ್ರತಿಯೊಂದು ಏನು ಸ್ಕೂಲ್ ಎಜುಕೇಷನ್ ಬಗ್ಗೆ ಯಾವುದೇ ಒಂದು ಲಿಂಕ್ ಅಥವಾ ಯಾವುದೇ ಒಂದು ನೋಟಿಫಿಕೇಷನನ್ನು ಕಳಿಸ್ಬೇಕು ಅಂದರೆ ಇಲ್ಲಿ ಕೆಳಗಡೆ ಆದಂಥ ಪ್ರತಿಯೊಂದು ಕೂಡ ಅಧಿಸೂಚನೆಗಳು ಇಲ್ಲಿ ಕಾಣ್ತಾ ಇರುತ್ತೆ. ಅದರಲ್ಲಿ ನೀವು ಕರೆಕ್ಟಾಗಿ ನೀವು ರೈಟ್ ನೋಡಿ ಎಲ್ಲಿದೆ ಅಂತ. ನಾನು ನಿಮಗೆ ಇವಾಗ ಎಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿದೆ ನೋಡಿ. ಇಲ್ಲಿ 2025-26ನೇ ಸಾಲಿನ ಶಿಕ್ಷಣ ಹಕ್ಕು ಕಾಯ್ದೆ 2009ರ ಸೆಕ್ಷನ್ 12/1B ಮತ್ತು ಸೆಕ್ಷನ್ 12/1C ಅಡಿ ಪ್ರವೇಶ ಪ್ರಕ್ರಿಯೆ ಬಗ್ಗೆ ಅಂದರೆ ಏನು ಅಧಿಸೂಚನೆ ಹೊರಡಿಸಿರ್ತಾರ ಅದು ಇಲ್ಲಿದೆ. ಅದಾದಮೇಲೆ ನಾವು ಇಲ್ಲಿ ಮೇಲ್ಗಡೆ ಇದೆ, ಅಧಿಸೂಚನೆ ಹೊರಡಿಸಿದಾದಮೇಲೆ ನಮಗೆ ಇಲ್ಲೊಂದಿದೆ. ನೆಕ್ಸ್ಟ್ ಅದೇ ಮೇಲ್ಗಡೆ ನಾವು my school ಏನು ನೈಬರ್ ಸ್ಕೂಲ್ ಲೀಸ್ಟನ್ನು ನಾವು ನಿಮ್ಮ ಅಕ್ಕಪಕ್ಕದ ಶಾಲೆಗಳು ಯಾವ್ಯಾವ ಎಲಿಜಿಬಲ್ ಇರುತ್ತೆ ಅನ್ನೋದನ್ನ ನಾವಿಲ್ಲಿ ಇದ್ರ ಮುಖಾಂತರ ನಾವು ಚೆಕ್ ಮಾಡ್ಬೋದು. ಈ ಚೆಕ್ ಮಾಡೋದ್ರ ಮುಖಾಂತರ ನಾವು ನೋಡ್ಬೋದು ನಮ್ಮ ಸ್ಕೂಲ್ ಎಜುಕೇಷನ್ ಏನಿದೆ ಅನ್ನೋದನ್ನ ನಾವು ಇದ್ರ ಮುಖಾಂತರ ನೋಡ್ಬೋದು. ನಾನು ನಿಮಗೆ ಏನು ಪ್ರಕ್ರಿಯೆ ಬಗ್ಗೆ ಒಂದು ಮಾಹಿತಿಯನ್ನು ಫಸ್ಟ್ ನಿಮಗೆ ತಿಳಿಸಿ ಆಮೇಲೆ ನಾನು ನಿಮಗೆ ಲೀಸ್ಟ್ ಬಗ್ಗೆ ಯಾವ ರೀತಿ ನೋಡೋದು ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ನಮಗೆ ಅಧಿಸೂಚನೆಯನ್ನು ಏನು ಹೊರಡಿಸಿದ್ದಾರೆ ಅಂತ ನಾವು ನೋಡೋದಾದರೆ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ PDF ಫೈಲಲ್ಲಿ ಅವರು ಅಧಿಸೂಚನೆಯನ್ನು ಹೊರಡಿಸಿರ್ತಾರೆ. ಏನೇನು ಅಂತ ನೀವು ಸಂಕ್ಷಿಪ್ತವಾಗಿ ಇಲ್ಲಿ ಓದಿ ತಿಳ್ಕೊಬೋದು. ನಾನಿಲ್ಲಿ ನಿಮಗೆ ತಿಳಿಸೋದೇನೆಂದರೆ ಏನೇನು ಮಗು ಅನಾಥವಾಗಿದ್ದರೆ ಯಾವ ರೀತಿನ ಇದು ಪರಿಶೀಲನೆ ಪ್ರಾಧಿಕಾರವನ್ನು ಯಾವ ರೀತಿ ಮಾಡ್ತಾರೆ, HIV ಸೋಂಕಿತ ಮತ್ತು ಬಾಧಿತ ಮಗುವಾಗಿದ್ದರೆ ಯಾವ ರೀತಿ ಪ್ರಾಧಿಕಾರವನ್ನು ಮಾಡ್ತಾರೆ, ಆಯ್ಕೆ ಪ್ರಾಧಿಕಾರವನ್ನು ಮಾಡ್ತಾರೆ, ಎಲ್ಲ ಪ್ರತಿಯೊಂದು ಮಾಹಿತಿಯನ್ನು ಈ ಅಧಿಸೂಚನೆಯಲ್ಲಿ ಹೊರಡಿಸಿರ್ತಾರೆ. ರೈತರ ಆತ್ಮಹತ್ಯೆ ಪರಿಹಾರ ಸಮಿತಿ ನೀಡುವಂಥ ಅಂಥವ್ರಿಗೂ ಕೂಡ ಯಾವ ರೀತಿ ರೈತರ ಮಕ್ಕಳಿಗೆ ಅಧಿಸೂಚನೆಯನ್ನು ಹೊರಡಿಸುತ್ತಾರೆ, ಪ್ರತಿಯೊಂದನ್ನು ಕೂಡ ಇಲ್ಲಿ ಪ್ರಕ್ರಿಯೆಯನ್ನು ಅವರು ಈ ಅಧಿಸೂಚನೆಯಲ್ಲಿ ಕೊಟ್ಟಿರ್ತಾರೆ. ನೀವು ಪ್ರತಿಯೊಂದನ್ನು ಇಲ್ಲಿ ಓದಿ ನೀವು ತಿಳ್ಕೊಬೋದು. ಅದೇ ರೀತಿ ನಾನು ಇಲ್ಲಿ ಕೆಳಗಡೆ ಬಂದರೆ ಎಷ್ಟು ತಾರೀಕಿನಿಂದ ಎಷ್ಟನೇ ತಾರೀಕುವರೆಗೆ ನಮಗೆ ಈ ಒಂದು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿರ್ತಾರೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೊಬೋದು.
ನೆರೆಹೊರೆ ಬಗ್ಗೆ ಲೀಸ್ಟನ್ನು ಕೊಟ್ಟಿರ್ತಾರೆ. ಅಕ್ಕಪಕ್ಕ ಶಾಲೆಗಳು ಯಾವ RTE ಅಡಿಯಲ್ಲಿ ಒಳಪಟ್ಟಿರ್ತವೆ, ಎಲಿಜಿಬಿಲಿಟಿ ಶಾಲೆಗಳು ಯಾವುವು, ನೀವು ಅರ್ಬನ್ ಇದ್ದರೆ ಅರ್ಬನಲ್ಲಿ ಯಾವ್ಯಾವ ಏರಿಯಾದಲ್ಲಿ ಯಾವ್ಯಾವ ಶಾಲೆಗಳು ಒಂದು ಎಲಿಜಿಬಿಲಿಟಿ ಇರುತ್ತೆ ಅನ್ನೋದನ್ನು ಕೂಡ ಅಲ್ಲಿ ಲಿಂಕ್ ಮೇಲೆ ನಾವು ತಿಳ್ಕೊಬೋದು. ಯಾವ ರೀತಿ ಅಂತ ಮುಂದೆ ತೋರಿಸ್ತೀನಿ. ಹಾಗೆ ಹಳ್ಳಿಗಳಾಗಿದ್ದರೂ ಕೂಡ ಸುತ್ತಮುತ್ತ ಶಾಲೆಗಳು ಯಾವುವು ಎಲಿಜಿಬಲ್ ಆಗಿರ್ತಾನೋ ಕೂಡ ನಾವು ತಿಳ್ಕೊಬೋದು. ಈಗ ನಾವು ಇಲ್ಲಿ ಅಧಿಸೂಚನೆಯನ್ನು ನಾವು ಕೆಳಗಡೆ ಬಂದೆ ಅರ್ಜಿ ಸಲ್ಲಿಸುವ ಪ್ರಯೋಗಾರ್ಥ ಅವಧಿ ಟ್ರಯಲ್ ಈಗ ನಾವು 9ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೆ ಏನು ಒಂದು ಟ್ರಯಲನ್ನು ಕೊಟ್ಟಿರ್ತಾರೆ. ಆ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಲಿಕ್ಕೆ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಏನಾದರೂ ಬೇರೆ ಅಪ್ಡೇಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು 3 ದಿನಗಳ ಕಾಲ ಒಂದು ಟ್ರಯಲ್, ಪೋಷಕರಿಗೆ ಒಂದು ಟ್ರಯಲ್ಲು, ಅದು ಅರ್ಜಿ ಸಲ್ಲಿಸಿದ ರೀತಿಯಲ್ಲಿ ಇರಲ್ಲ, ಅದು ಸುಮ್ಮನೆ ಒಂದು ಟ್ರಯಲ್ ಆಗಿರುತ್ತೆ. ಅದರಲ್ಲಿ ಏನಾದರೂ ಕುಂದು ಕೊರತೆಗಳಿದ್ದರೆ, ನ್ಯೂನತೆಗಳಿದ್ದರೆ ಅದನ್ನು ಸರಿಪಡಿಸ್ಲಿಕ್ಕೋಸ್ಕರ 3 ದಿನಗಳ ಕಾಲ ಟ್ರಯಲನ್ನು ಮಾಡಿರ್ತಾರೆ. ಅದನ್ನು ನೀವು ಪರಿಗಣಿಸೋದಿಲ್ಲ ಸರ್ಕಾರ. ಹಾಗಾಗಿ ಅದನ್ನು ಸುಮ್ಮನೆ ಟ್ರಯಲ್ ವರ್ಷನ್ ಆಗಿ ನೀವು ಈಗ 3 ದಿನಗಳ ಕಾಲ ಆ ಒಂದು ಟ್ರಯಲನ್ನು ಬಿಟ್ಟಿರ್ತಾರೆ. ಅದಾದಮೇಲೆ ಅನುದಾನಿತ ಶಾಲೆಗಳು ಕೂಡ, ಕೆಲವೊಂದು ಅನುದಾನಿತ ಶಾಲೆಗಳನ್ನು ಕೂಡ ಈ ಒಂದು RTE ಅಡಿಯಲ್ಲಿ ಎಲಿಜಿಬಲ್ ಆಗಿರುತ್ತೆ. ಆ ಅವಧಿಯಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿಯನ್ನು ಸಲ್ಲಿಸುವ ದಿನಾಂಕ ಯಾವುದು ಅಂದರೆ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿದೆ ನೋಡಿ, ಇಲ್ಲಿದೆ ಅರ್ಜಿ ಸಲ್ಲಿಸುವಂಥ ದಿನಾಂಕ ಇಲ್ಲಿದೆ. ಅನುದಾನಿತ ಶಾಲೆ ಸೇರಿದಂತೆ RTE ದಾಖಲಾತಿ ಕೋರಿ ಪೋಷಕರು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಅವಧಿ ಅಂದರೆ ಏನು ಅನುದಾನಿತ ಶಾಲೆಗಳನ್ನು ಕೂಡ ಈ ಒಂದು RTE ಅಡಿಯಲ್ಲಿ ಕೆಲವೊಂದು ಶಾಲೆಗಳನ್ನ ಎಲಿಜಿಬಲ್ ಮಾಡಿರ್ತಾರೆ. ಅರ್ಜಿ ಸಲ್ಲಿಸುವ ದಿನಾಂಕ 15/4/2025ರಿಂದ 12/5/2025. ಇನ್ನೊಂದು ಸತಿ ಹೇಳ್ತೀನಿ ನೋಡಿ, ಅರ್ಜಿ ಸಲ್ಲಿಸುವ ದಿನಾಂಕ 15/4/2025ರಿಂದ 12/5/2025 ತನಕ ಅವಕಾಶವನ್ನು ಕೊಟ್ಟಿರ್ತಾರೆ ಅರ್ಜಿ ಸಲ್ಲಿಸಲಿಕ್ಕೆ. ಪೋಷಕರು ಶಾಲಾ ಮುಖ್ಯಸ್ಥರ ಶಿಕ್ಷಣ ಕ್ಷೇತ್ರ ಅಧಿಕಾರಿಗಳ ಮುಖಾಂತರನೂ ಕೂಡ ಅರ್ಜಿ ಸಲ್ಲಿಸ್ಬೋದು ಅಥವಾ ಆನ್ಲೈನ್ ಮುಖಾಂತರನೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಈ ಅರ್ಜಿ ಸಲ್ಲಿಸುವಂಥ ಪ್ರಕ್ರಿಯೆಯನ್ನು 15ನೇ ತಾರೀಕು ಏಪ್ರಿಲ್ ತಿಂಗಳು 25ರಿಂದ 12ನೇ ತಾರೀಕು ಮೇ 2025ರವರೆಗೂ ಅವಕಾಶವನ್ನು ಕೊಟ್ಟಿರ್ತಾರೆ. ಆದರೆ ಈ ID ಮೂಲಕ ಅರ್ಜಿ ಸಲ್ಲಿಸಿದ ದತ್ತಾಂಶ ನೈನ್ಯತೆ ಪರಿಶೀಲನೆ ಅಂದರೆ ಈ ಅರ್ಜಿಗಳನ್ನು ಪರಿಶೀಲನೆ ಮಾಡಲಿಕ್ಕೆ 16/4/2025ರಿಂದ ಅಂದರೆ ನಿಮ್ಮ ಅರ್ಜಿಯನ್ನು ಅವರು ವೆರಿಫಿಕೇಷನ್ ಮಾಡಲಿಕ್ಕೆ 16/4/25ರಿಂದ 14/5/25ರ ತನಕ ಅವರು ವೆರಿಫಿಕೇಷನ್ನ ಮಾಡ್ತಾರೆ.
ಅದಾದಮೇಲೆ ವಿಶೇಷ ಪ್ರವರ್ಗಗಳು ಮತ್ತು ಕ್ರಮಬದ್ಧವಲ್ಲದ ಅರ್ಜಿಗಳ ಪರಿಶೀಲನೆ, ಅಂದರೆ ಬೇರೆ ಬೇರೆ ವರ್ಗಗಳು SC ST ಈ ಥರ ಅಲ್ಪಸಂಖ್ಯಾತರು ಈ ಥರ ಪ್ರವರ್ಗ ವರ್ಗಗಳ ಅರ್ಜಿಗಳನ್ನು ಪರಿಶೀಲನೆಗೆ ಕ್ರಮಬದ್ಧವಲ್ಲದ ಅರ್ಜಿಗಳ ಪರಿಶೀಲನೆ ಅಂದರೆ ಏನಾದರೂ ಸರಿಯಾದ ಮಾಹಿತಿಯನ್ನು ತುಂಬದೇ ಇಲ್ಲದಂಥ ಅರ್ಜಿಗಳನ್ನು ಪರಿಶೀಲನೆಗೋಸ್ಕರ 16/4/2025ರಿಂದ 14/5/2025ರವರೆಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಅವಕಾಶವನ್ನು ಕೊಟ್ಟಿದ ಮೇಲೆ ನಾವು ಈ ರೀತಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ಅರ್ಜಿ ಸಲ್ಲಿಸಿದ ಮೇಲೆ ಲಾಟ್ರಿ ಪ್ರಕ್ರಿಯೆ ಅರ್ಹ ಅಭ್ಯರ್ಥಿಗಳು ಅಂತಿಮ ಪಟ್ಟಿ ಪ್ರಕಟ. ಲಾಟ್ರಿ ಮುಖಾಂತರ ಏನಾದರೂ ಒಂದೇ ಒಂದು ಎಷ್ಟು ಸೀಟ್ಗಳಿರುತ್ತೋ ಅದಕ್ಕಿಂತ ಜಾಸ್ತಿ ಸೀಟ್ಗಳನ್ನು ಅರ್ಜಿ ಸಲ್ಲಿಸಿದರೆ ಆ ಮಕ್ಕಳ ಲಾಟ್ರಿ ಮುಖಾಂತರ ಆ ಒಂದು ಆಯ್ಕೆಯನ್ನು ಲಾಟ್ರಿ ಮುಖಾಂತರ ಮಾಡ್ತಾರೆ. ಅದು 17/5/2025ನೇ ತಾರೀಕು. ಪ್ರತಿಯೊಂದನ್ನು ಕೂಡ ಯಾವ್ಯಾವ ರೀತಿ ಏನೇನು ಮಾಡ್ತಾರೆ ಅನ್ನೋ ಎಲ್ಲ ಒಂದು ಅಧಿಸೂಚನೆಯನ್ನು ಈ ಅಧಿಸೂಚನೆಯ ಪ್ರಕ್ರಿಯೆ ಈ ಒಂದು ನೋಟಿಫಿಕೇಷನಲ್ಲಿ ಪ್ರತಿಯೊಂದನ್ನು ಕೊಟ್ಟಿರ್ತಾರೆ. ನೀವು ಹೋಗಿ ಕ್ಲಿಕ್ ಮಾಡಿ ಪ್ರತಿಯೊಂದನ್ನು ನೀವು ನೋಡ್ಕೋಬೋದು. ಇಲ್ಲಿ ನಾನು ನಿಮಗೆ ತೋರಿಸಿದ ಹಾಗೆ. ಹಾಗೆ ನಾವು ವಾಪಸ್ಸು ಹೇಗೆ ಲೀಸ್ಟನ್ನು ನಮ್ಮ ನೈಬರ್ ಅಕ್ಕಪಕ್ಕದ ಶಾಲೆಗಳು ಯಾವ್ಯಾವು ಅಂತ ಎಲಿಜಿಬಿಲಿಟಿ ಅನ್ನೋದನ್ನ ನೋಡಬೇಕು ಅಂದರೆ ನಾವು ಮತ್ತೆ ವಾಪಸ್ ನಾವು ಅದೇ ಮೇಯ್ನು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ ಮುಖಾಂತರ ಬಂದು ನಾನು ಏನು ತೋರಿಸಿದ್ನಲ್ಲ ಈ ನಾವು my school neighbourhood school list for RTE 2025 ಅದ್ರ ಮೇಲೆ ನಾವು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ನಮಗೆ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ, ಶಿಕ್ಷಣ ನಮ್ಮ ಹಕ್ಕು, ರೈಟ್ ಟು ಎಜುಕೇಷನ್ 2009. 2009 ಅಂದರೆ ಈ ಒಂದು ರೈಟ್ ಟು ಎಜುಕೇಷನ್ ಆ್ಯಕ್ಟನ್ನು 2009 ಅಲ್ಲಿ ಇದನ್ನ ಒಂದು ಅಪ್ರೂವ್ ಮಾಡಿದ್ದು, ಅದಕ್ಕಾಗಿ ಅದು 2009 ಅಂತಲೇ ಬರುತ್ತೆ ಯಾವಾಗಲೂ. ಹಂಗಾಗಿ ನೀವು ಅದಕ್ಕೆ ಇವಾಗ 2025 ಅಂತ ಇಲ್ಲಿದೆ ನೋಡಿ, final previously unit wise neighbourhood schools list 2025 ಅಂತೇಳಿ ನೀವಿಲ್ಲಿ ಈ ನಿಮ್ಮ ಅಕ್ಕಪಕ್ಕದ ಶಾಲೆಗಳ ಲೀಸ್ಟನ್ನು ಕೂಡ ಇಲ್ಲಿ ನೀವು ಯಾವ್ಯಾವುದು ಎಲಿಜಿಬಲ್ ಇರುತ್ತೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನಿಮ್ಮ ಜಿಲ್ಲೆಯನ್ನು ನೀವು ಇಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಆಮೇಲೆ ನಿಮ್ಮ ತಾಲೂಕನ್ನು ಆಯ್ಕೆ ಮಾಡಬೇಕಾಗುತ್ತೆ. ನೀವು ಏನಾದರೂ ರೆವಿನ್ಯೂ ವಿಲೇಜ್, ನೀವೇನಾದರೂ ಹಳ್ಳಿಗಳಲ್ಲಿ ರೆವಿನ್ಯೂ ಹಳ್ಳಿಗಳಲ್ಲಿ ನೀವಿದ್ದರೆ ನೀವು ನಿಮ್ಮ ವಿಲೇಜನ್ನು ಇದ್ರ ಮೇಲೆ ವಿಲೇಜ್ ಇದ್ದರೆ ವಿಲೇಜ್ ರೆವಿನ್ಯೂ ವಿಲೇಜ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವೇನಾದರೂ ಅರ್ಬನ್ ಸಿಟಿ ಒಳಗಡೆ, ಲೋಕಲ್ ಬಾಡಿ ಸಿಟಿ ಒಳಗಡೆ ನೀವೇನಾದರೂ ಇದ್ದರೆ ನೀವು ಈ ಸೆಕೆಂಡ್ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ನೀವೇನಾದರೂ ಕಾರ್ಪೊರೇಷನ್ ವಾರ್ಡ್ಸ್ ಅಂದರೆ ಬೆಂಗಳೂರು ಈಗ ಕಾರ್ಪೊರೇಷನ್ ವಾರ್ಡ್ ಇರೋದ್ರಿಂದ ನಾವು ಏನಾದರೂ ಸುತ್ತಮುತ್ತ ಆ ಥರ ಕಾರ್ಪೊರೇಷನ್ ವಾರ್ಡ್ಗಳಲ್ಲಿ ನೀವಿದ್ದರೆ ನೀವು ಈ ಮೂರನೇ ಆಪ್ಷನ್ನ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಿಮಗೆ ಯಾವ ಒಂದು ಆಪ್ಷನ್ನೇ ನೀವು ಒಳಪಟ್ಟಿರ್ತೀರೋ ಅದನ್ನು ನೀವು ಟಿಕ್ ಮಾಡಿ ನೀವು ಕೆಳಗಡೆ ಬಂದರೆ ನಿಮ್ಮ ಏರಿಯಾದ ಒಂದು ವಿಲೇಜ್ ತಗೊಂಡ್ರೆ, ನೀವು ರೆವಿನ್ಯೂ ವಿಲೇಜ್ ಮೇಲೆ ಬಂದರೆ ನಿಮ್ಮ ವಿಲೇಜ್ ಏನಿದೆ ಅದನ್ನು ನೀವು ಇಲ್ಲಿ ವಿಲೇಜ್ಗಳು, ನಿಮ್ಮ ಯಾವ ವಿಲೇಜ್ ಅನ್ನೋದು ಪ್ರತಿಯೊಂದು ವಿಲೇಜನ್ನು ನಿಮಗೆ ತೋರಿಸ್ತಾ ಹೋಗುತ್ತೆ. ಆ ತಾಲೂಕಿನ ವಿಲೇಜನ್ನು ನೀವು ವಿಲೇಜ್ನ ನೀವು ಆಯ್ಕೆ ಮಾಡಿ ನೀವು ಸುತ್ತಮುತ್ತ ನೋಡ್ಬೋದು. ಈಗ ನಾವು ಸಿಟಿ ಮೇಲೆ ಒಂದು ತೋರಿಸ್ತಾ ಇದ್ದೀನಿ ನಾನು. ಈ ಸಿಟಿ ಮೇಲೆ ಬಂದಾಗ ನಾವು ಇಲ್ಲಿ ನೋಡಿ ಕೆಳಗಡೆ ಆ ಒಂದು ಸಿಟಿ, ಆ ಒಂದು ತಾಲೂಕಿನ ಎಲ್ಲ ಟೌನ್ಶಿಪ್ಪಲ್ಲಿ ಬರುವಂಥ ಶಾಲಾ ಮತ್ತು ಕಾಲೇಜುಗಳ ಲೀಸ್ಟನ್ನು ಇಲ್ಲಿ ತೋರಿಸ್ತಾ ಇರುತ್ತೆ. ಈ ಲೀಸ್ಟಲ್ಲಿ ಎಲ್ಲ ಶಾಲೆಗಳು ಕೂಡ RTE ಅಡಿಗೆ ಆಯ್ಕೆ ಆಗಿರೋದಿಲ್ಲ. ನಾವು ಯಾವ ರೀತಿ ಯಾವ ಶಾಲೆ ಎಲಿಜಿಬಲ್ ಇದೆ ಅನ್ನೋದನ್ನ ಚೆಕ್ ಮಾಡಬೇಕು ಅಂದರೆ ಈ ರೀತಿ ನೋಡ್ತಾ ಹೋದರೆ ನೋಡಿ ಇಲ್ಲಿದೆ ಎಲಿಜಿಬಲ್ ಫಾರ್ RTE 2025 ಅಂತ ಇದೆ. ಈ ರೀತಿ ಇಲ್ಲೆಲ್ಲ ಯಾವ ಒಂದು ಕೂಡ ಈ ಯಾವ ಶಾಲೆಗಳು ಕೂಡ ಈ ಎಲಿಜಿಬಲ್ ಆಗಿರಲ್ಲ RTIಗೆ. ನಾವು ಇಲ್ಲಿ ಕೆಳಗಡೆ ಬರ್ತಾ ನೋಡ್ತಾ ಹೋದರೆ ಇಲ್ಲಿ ಆ ಶಾಲೆಯ ಮುಂದೆ ಎಲಿಜಿಬಲ್ ಫಾರ್ RTE 2025 ಅಂತೇಳಿ ಕೊಟ್ಟಿರ್ತಾನೆ. ಆ ಶಾಲೆಗಳು ಮಾತ್ರ ಆ ಒಂದು RTI ಅಡಿಗೆ ಆಯ್ಕೆ ಆಗಿರುತ್ತೆ ಗೌರ್ಮೆಂಟ್ ವತಿಯಿಂದ. ಹಾಗಾಗಿ ಆ ಶಾಲೆಗಳಲ್ಲಿ ಮಾತ್ರ ನೀವು RTI ಸೀಟನ್ನು ನೀವು ಪಡಲಿಕ್ಕೆ ಸಾಧ್ಯವಾಗಿರುತ್ತೆ. ಈ ರೀತಿ ನೀವು ಸುಲಭ ರೀತಿಯಲ್ಲಿ ನೀವು ಒಂದು RTIಯಲ್ಲಿ ಸುತ್ತಮುತ್ತ ಶಾಲೆಗಳನ್ನು ನೀವು ನೋಡ್ಬೋದು. ನಿಮ್ಮ ಸುತ್ತಮುತ್ತ ಶಾಲೆಗಳಲ್ಲಿ ಯಾವ ಶಾಲೆ ಈ RTIಗೆ ಆಯ್ಕೆಯಾಗಿದೆ ಅನ್ನೋದನ್ನ ಈ ರೀತಿ ಚೆಕ್ ಮಾಡ್ಬೋದು. ಆಮೇಲೆ ಯಾವ್ಯಾವ ಶಾಲೆಯಲ್ಲಿ ಯಾವ ಕ್ಲಾಸಿಗೆ, LKG UKGಗೆ ಯಾವ ಕ್ಲಾಸಿಗೆ ಆ ಶಾಲೆ ಮಾತ್ರ RTI ಅಡಿಯಲ್ಲಿ ಸೆಲೆಕ್ಟ್ ಆಗಿದೆ ಅಂತ ನಾವು ಚೆಕ್ ಮಾಡಬೇಕು ಅಂದರೆ ನೋಡಿ ಇಲ್ಲೊಂದು ಶಾಲೆ ಇದೆ. ಈ ಶಾಲೆಯ ಇಲ್ಲಿ ಈ ಕಡೆ ಬಂದು ನೋಡಿದಾಗ ಕ್ಲಾಸ್ 1, ಈ ಶಾಲೆಯಲ್ಲಿ ಕ್ಲಾಸ್ 1ನೇ ತರಗತಿಗೆ ಒಂದು RTI ಅಡಿಯಲ್ಲಿ ಅರ್ಜಿಗಳನ್ನು ಆಯ್ಕೆ ಮಾಡ್ತಾರೆ. ಅದು ಕನ್ನಡ ಮೀಡಿಯಮ್ ಇರುತ್ತೆ. ಈ ರೀತಿಯಾಗಿ ಆ ಶಾಲೆ ಯಾವ ಇದಕ್ಕೆ ನೀವು RTI ಅಡಿಯಲ್ಲಿ ತಗೊಳ್ತಾರೆ ಅನ್ನೋದನ್ನ ನಾವು ಚೆಕ್ ಮಾಡ್ತಾ ಹೋಗ್ಬೋದು. ಇಲ್ಲಿ ಮೇಲೆ ಹೋದಂಗೆ ನೋಡಿದರೆ ಎಲ್ಲ ಒಂದನೇ ಕ್ಲಾಸಿಗೆ ಅಂತಲೇ ಬರ್ತಾ ಇದೆ. ಇಲ್ಲಿ ಒಂದು ಮೈನಾರಿಟಿ ಅಂದರೆ ಇಲ್ಲಿ ಮೈನಾರಿಟಿಗೆ ಮಾತ್ರ ಈ ಒಂದು ಶಾಲೆ RTI ಅಡಿಯಲ್ಲಿ ಆಯ್ಕೆಯಾಗಿದೆ. ಈ ರೀತಿ ನೋಡಿ ಇಲ್ಲಿ LKG ಇದೆ, ಆದರೆ ಇಲ್ಲಿ ಈ ಶಾಲೆ RTIಗೆ ಅವರು ಅವಕಾಶವನ್ನು ಕೊಟ್ಟಿಲ್ಲ. ಹಾಗಾಗಿ ಈ ರೀತಿ ಸುತ್ತಮುತ್ತ ಶಾಲೆ ಇಂಗ್ಲೀಷ್ ಮೀಡಿಯಮ್ಮು, ಕನ್ನಡ ಮೀಡಿಯಮ್ಮು ಅದು RTIಗೆ ಆಯ್ಕೆ ಆಗಿದೆಯೋ ಇಲ್ಲವೋ ಅನ್ನೋ ಪ್ರತಿಯೊಂದು ಪ್ರಕ್ರಿಯೆಯನ್ನು ನಾವು ಈ ರೀತಿಯಾಗಿ ನಾವು ಚೆಕ್ ಮಾಡ್ಬೋದು. ನಾನು ಅದೇ ರೀತಿ ಒಂದು ವಿಲೇಜನ್ನು ತಗೊಂಡು ನೋಡೋದಾದರೆ ಈ ರೀತಿ ವಿಲೇಜನ್ನು ನಾವು ಇಲ್ಲಿ ಫಸ್ಟ್ ಒನ್ ಆಪ್ಷನ್ನ ನಾವು ವಿಲೇಜ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಕೆಳಗಡೆ ಬಂದು ಒಂದು ನಿಮಿಷ ಬ್ಯಾಕ್ ಬಂದು ನಮ್ಮ ಜಿಲ್ಲೆಯನ್ನು ನಾವು ಆಯ್ಕೆ ಮಾಡಬೇಕಾಗುತ್ತೆ. ನಿಮ್ಮ ಯಾವ ಜಿಲ್ಲೆ ಇದೆ ಆ ಜಿಲ್ಲೆಯನ್ನು ಆಯ್ಕೆ ಮಾಡಿ, ನಿಮ್ಮ ತಾಲೂಕನ್ನು ಆಯ್ಕೆ ಮಾಡಿ. ನಾನು ವಿಲೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಬಂದರೆ ನಮ್ಮ ಸುತ್ತಮುತ್ತ ವಿಲೇಜ್ ಯಾವುದಾದ್ರೂ ಒಂದು ತಗೊಂಡ್ರೆ ನಾವು ಅಲ್ಲಿರೋಂಥ ಸುತ್ತಮುತ್ತ ಶಾಲೆಯ ಹೆಸರನ್ನು ತೋರಿಸುತ್ತೆ. ಇಲ್ಲಿ ಈ ನಾನು ಹಾಕಿರೋಂಥ ವಿಲೇಜಲ್ಲಿ RTEಯಲ್ಲಿ ಒಳಪಟ್ಟಿರಲ್ಲ ಈ ಎರಡು ಶಾಲೆಗಳನ್ನು ತೋರಿಸ್ತಾ ಇದೆ. ಈ ರೀತಿ ನೀವು ಸುಲಭ ರೀತಿಯಲ್ಲಿ ನೀವು ಒಂದು ಶಾಲೆ ಅಕ್ಕಪಕ್ಕ ಶಾಲೆಗಳ ಲೀಸ್ಟನ್ನು ನೀವು ಪಡಿಬೋದು. ಅದೇ ರೀತಿ ನಾವು ಬ್ಯಾಕ್ ಬಂದರೆ ಈಗ ಏನು 15ರಿಂದ ಅರ್ಜಿಗಳನ್ನು ಕರೀತಾರೆ. ಈಗ ಸದ್ಯಕ್ಕೆ ನಾವು ಈಗ ಏನು ಸದ್ಯಕ್ಕೆ 9ನೇ ತಾರೀಕಿನಿಂದ 11ನೇ ತಾರೀಕಿನವರೆಗೆ ಒಂದು ಟ್ರಯಲ್ ನ ಅರ್ಜಿಯನ್ನು ಹಾಕಿ ಕೊಟ್ಟಿರ್ತಾರೆ. ನೀವು ಆ ಅರ್ಜಿ ಸಲ್ಲಿಸಿದರೆ ಅದು ಅದನ್ನು ನೀವು ಅವರು ಸ್ವೀಕರಿಸಲ್ಲ. ಹಾಗಾಗಿ ಏಪ್ರಿಲ್ 15ನೇ ತಾರೀಕಿನಿಂದ ಅರ್ಜಿ ಪ್ರಾರಂಭವಾಗುತ್ತದೆ. ಏನೇನು ದಾಖಲಾತಿಗಳು ಬೇಕಾಗುತ್ತೆ ಅಂದರೆ, ನಾವು ದಾಖಲಾತಿಗಳನ್ನು ನೋಡೋದಾದರೆ ಒಂದು ಮಗುವಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆಮೇಲೆ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮತ್ತು ಪೋಷಕರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ಪೋಷಕರ ಒಂದು ಯಾವ ಕೆಟಗರಿ ವೈಸ್ ಇದ್ದರೆ ಆ ಪೋಷಕರ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಮತ್ತು ಪಾಸ್ಬುಕ್ ಬೇಕಾಗುತ್ತೆ, ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಪೋಷಕರ ಮತ್ತು ಮಗುವಿನ ಆಧಾರ್ ಕಾರ್ಡ್ ಲಿಂಕ್ ಇರುವ ಮೊಬೈಲ್ ಬೇಕಾಗುತ್ತೆ. ಹಾಗೆ ಆ ಮಗು ಎಷ್ಟನೇ ತಾರೀಕಿನಲ್ಲಿ ಜನನವಾಗಿರಬೇಕು ಅನ್ನೋದನ್ನು ಕೂಡ ನೀವು ಇದರಲ್ಲಿ ನೀವು ನೋಟಿಫಿಕೇಷನಲ್ಲಿ ನೀವು ಹೋಗಿ ಚೆಕ್ ಮಾಡಬೇಕಾಗುತ್ತೆ. ಆ ಒಂದು ಅಧಿಸೂಚನೆಯ ಪ್ರಕಾರ ಆ ಮಗು ಇಷ್ಟನೇ ತಾರೀಕಿನಿಂದ ಇಷ್ಟನೇ ತಾರೀಕಿನವರೆಗೆ ಜನನವಾಗಿದ್ದರೆ ಅಂತೇಳಿ ಅವರು ಒಂದು ನೋಟಿಫಿಕೇಷನನ್ನು ಕೊಡ್ತಾರೆ. ಆಗ ನೀವು ಆ ಒಂದು ಬರ್ತ್ ಆ ಡೇಟ್ ಒಳಗಡೆ ಇದ್ದರೆ ಅದು ಆ ಅರ್ಜಿಯನ್ನು ಅರ್ಜಿ ಸಲ್ಲಿಸಲಿಕ್ಕೆ ಸಾಧ್ಯವಾಗುತ್ತೆ. ಅದಿನ್ನೂ ನೋಟಿಫಿಕೇಷನ್ ಇನ್ನೂ ಬಂದಿಲ್ಲ, ಯಾಕೆಂದರೆ ಅರ್ಜಿ ಸ್ಟಾರ್ಟ್ ಆದಮೇಲೆ ಅವರು ಆ ನೋಟಿಫಿಕೇಷನ್ ಈ ದಿನಾಂಕದಿಂದ ಈ ದಿನಾಂಕದವರೆಗೆ ಹುಟ್ಟಿದ ಮಕ್ಕಳಿಗೆ ಅಂತೇಳಿ ಒಂದು ಏಜ್ ಲಿಮಿಟೇಷನನ್ನು ಇಟ್ಟಿರ್ತಾರೆ. ಆ ಒಂದು ಪ್ರಕ್ರಿಯೆ ಪ್ರಕಾರ ಇವರು ಈ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಏನು 15ನೇ ತಾರೀಕು, ಏಪ್ರಿಲ್ ತಿಂಗಳ 15ನೇ ತಾರೀಕು 2025 ಆವತ್ತಿನ ದಿನದಿಂದ ಅರ್ಜಿಯನ್ನು ಪ್ರಾರಂಭವಾಗುತ್ತೆ. ಅವತ್ತಿನ ದಿನ ಅವರು ಪೋಷಕರು ಹೋಗಿ ತಮ್ಮ ಆನ್ಲೈನ್ ಮುಖಾಂತರ ತಮ್ಮ ಮೊಬೈಲಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಅಥವಾ ಆನ್ಲೈನ್ ಸೆಂಟರ್ಗಳಲ್ಲಿ ಹೋಗಿ ಅರ್ಜಿಗಳನ್ನು ಸಲ್ಲಿಸ್ಬೋದು ಅಂತೇಳಿ ನಾನು ಈ ವಿಡಿಯೋದ ಮುಖಾಂತರ ತಿಳಿಸ್ತಾ ಇದ್ದೀನಿ. ಹಾಗಾಗಿ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ thank you for watching.